ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಮಹೀಂದ್ರ ಸುಪ್ರೋನ ಗಾಡಿ?
ಹಾಂ ರೀ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೆಂಟು ಅದು ಮಾಡಲ್.
ಓನರ್ ಎಷ್ಟಾಗಿದೆ?
ಓನರ್ ಸೆಕೆಂಡ್ ಓನರ್ ಐತೆ ನೋಡ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹಾಂ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಫ್ರೆಶ್ ಐತೆ ರೀ.
ಲೋನ್ ಐತಾನ ಗಾಡಿ ಮೇಲೆ?
ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಹದಿನಾರು ಕಿಲೋಮೀಟರ್ ಆಗೈತೆ ಸರ್, ಚಿಲ್ಲರೆ ಜಾಸ್ತಿ ಕಡಿಮೆ.
ಟೈರ್
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚಲೋ ಅದಾವ ಸರ್ ಟೈರ್ ಎಲ್ಲ, ಒಂದು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಅದಾವ ರೀ.
ಹ್ಞೂ, ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
Rate sir?
Mileage mileage ಎಷ್ಟು ಕೊಡ್ತದೆ?
ಮೈಲೇಜ್ ಸರ್ ಕೊಡಿ ಸರ್, ಚಲೋ ಐತಿ ಎವರೇಜ್.
ಫೋರ್ ಗೇರ ಫೈವ್ ಗೇರ್ ಅಣ್ಣ?
ನಾ ಯೂಸ್ ಮಾಡಿದ್ರೆ ಹದಿನೆಂಟು ಹತ್ತೊಂಬತ್ತು ಐತೆ ಸರ್ ಅದ್ರ ಎವರೇಜ್.
ಫೈವ್ ಗೇರ ಫೋರ್ ಗೇರ್ ಗಾಡಿ ಇದು?
ಏನು ಸರ್?
ಫೋರ್ ಗೇರ್ ಗಾಡಿನಾ?
ಎವರೇಜ್ ಚಲೋ ಸರ್ ಗಾಡಿ.
ಅಲ್ಲ, ಫೋರ್ ಗೇರ ಫೈವ್ ಗೇರ್ ಅಣ್ಣ ಗಾಡಿ?
Four four gear four.
ಎಷ್ಟೇ ಫಿಟ್ಟಿಂಗ್ ಏನು ಮಾಡಿಸಿದ್ರ ಗಾಡಿಗೆ?
ಏನಿಲ್ಲ ಸರ್, ಏನಿಲ್ಲ.
ಬಾಡಿ ಕಟ್ಟಿದ್ರ?
ಏನ್ ಮಾಡ್ಸಿದ್ ಅಷ್ಟೇ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ ಗಾಡಿದು?
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ ಬಾಡಿ?
ಹಾಂ ಸರ್, ಐತ್ರಿ. ನಾನೇ ಬಂದ್ರೆ ಬಾಡಿ ಇದ್ರಿ ಹಿಂದ.
ಹ್ಮ್ ಹ್ಮ್
ಕೊಟ್ಟಿಲ್ರಿ ಅದಕ್ಕೆ, ಬರೀ ಬಾಡಿ ಅಷ್ಟೇ ಇದೆ.
ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಗಾಡಿ?
ಹಾಂ ಸರ್. ಗದಗ ಸರ್.
ಗದಗ.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿದೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಸರ್, ಅದರ ಎವರೇಜ್ ರೇಟ್ ಅಂದ್ರೆ ಮೂರು ಲಕ್ಷ ರೂಪಾಯಿ ಸರ್ ಅದು.
ಮೂರು?
ಮೂರುವರೆ ಲಕ್ಷ ಐತಿ.
ಹಾಂ.
ನಿಮ್ಗೆ ಮೂರು ಲಕ್ಷ ಮಟ ಬಿಡ್ತೀನಿ ಸರ್ ಫೈನಲ್ ಮಾಡಿ ಲಾಸ್ಟ್.
ಒಂದು ಮೂರು ಲಕ್ಷ ಕೊಡ್ತೀರಾ ಫೈನಲ್?
ಹಾಂ ಸರ್.
ಓಕೆ ಓಕೆ, ನಾನು ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಲ್ಲ.
ಆಯ್ತು ಸರ್, ಆಯ್ತು.
Thank you.
ಹಾಂ ಸರ್, welcome sir.